ಓಂ ಶಾಂತಿ. ಮುರುಳಿಯ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯಾರದೇ ನಾಮ ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಅತಿ ಕಠಿಣವಾದ ಕಾಯಿಲೆಯಾಗಿದೆ. ಅಂತರ್ಮುಖಿಗಳಾಗಿ ಈ ಕಾಯಿಲೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ ಮತ್ತು ಇದರಿಂದ ಮುಕ್ತರಾಗಿ. ಇಂದಿನ ಪ್ರಶ್ನೆ, ಹೆಸರು ರೂಪದ ಕಾಯಿಲೆಯನ್ನು ಸಮಾಪ್ತಿ ಮಾಡುವ ಯುಕ್ತಿ ಏನಾಗಿದೆ? ಇದರಿಂದ ಯಾವ ಯಾವ ನಷ್ಟವಾಗುತ್ತದೆ? ಉತ್ತರ, ಹೆಸರು ರೂಪದ ಕಾಯಿಲೆಯನ್ನು ಸಮಾಪ್ತಿ ಮಾಡಲು ಒಬ್ಬ ತಂದೆಯೊಂದಿಗೆ ಸತ್ಯಸತ್ಯವಾದ ಪ್ರೀತಿಯನ್ನು ಜೋಡಿಸಬೇಕು. ನೆನಪಿನ ಸಮಯದಲ್ಲಿ ಬುದ್ಧಿಯು ಅಲೆದಾಡುತ್ತದೆ, ದೇಹಧಾರಿಗಳಲ್ಲಿ ಹೋಗುತ್ತದೆ ಎಂದರೆ ಸತ್ಯ ಸತ್ಯವಾಗಿ ತಂದೆಗೆ ಎಲ್ಲವನ್ನ ತಿಳಿಸಬೇಕು. ಸತ್ಯವನ್ನ ಹೇಳುವುದರಿಂದ ತಂದೆಯು ಕ್ಷಮಿಸಿಬಿಡುತ್ತಾರೆ. ಸರ್ಜನ್ನ ಬಳಿ ಕಾಯಿಲೆಯನ್ನ ಮುಚ್ಚಿಡಬಾರದು. ತಂದೆಗೆ ಹೇಳುವುದರಿಂದ ಜಾಗೃತರಾಗಿ ಬಿಡುತ್ತೀರಿ. ಬುದ್ಧಿಯು ಯಾರದೇ ನಾಮ ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ತಂದೆಯೊಂದಿಗೆ ಬುದ್ಧಿಯನ್ನ ಜೋಡಿಸಲು ಸಾಧ್ಯವಿಲ್ಲ. ಅವರು ಸರ್ವಿಸ್ಗೆ ಬದಲಾಗಿ ಡಿಸ್ಸರ್ವಿಸ್ ಮಾಡುತ್ತಾರೆ. ತಂದೆಯ ನಿಂದನೆಯನ್ನ ಮಾಡಿಸುತ್ತಾರೆ. ಇಂತಹ ನಿಂದಕರು ಬಹಳ ಕಠಿಣ ಶಿಕ್ಷೆಗೆ ಭಾಗಿಗಳಾಗುತ್ತಾರೆ. ಓಂ ಶಾಂತಿ. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಿ, ಪ್ರತಿಯೊಬ್ಬರಿಗೂ ತಂದೆಯಿಂದ ಆಸ್ತಿಯು ಸಿಗುತ್ತದೆ. ಸಹೋದರನಿಂದ ಸಹೋದರನಿಗೆ ಆಸ್ತಿ ಎಂದಿಗೂ ಸಿಗುವುದಿಲ್ಲ. ಸಹೋದರ ಸಹೋದರಿಯರು ಯಾರಿದ್ದಾರೆ ಅವರಿಗೆ ಪ್ರತಿಯೊಬ್ಬರ ಸ್ಥಿತಿಯು ಗೊತ್ತಾಗುವುದಿಲ್ಲ. ಎಲ್ಲ ಸಮಾಚಾರವೂ ಬಾಪ್ದಾದರವರ ಬಳಿ ಬರುತ್ತದೆ. ಇದು ಪ್ರತ್ಯಕ್ಷವಾಗಿದೆ. ಪ್ರತಿಯೊಬ್ಬರು ತಮ್ಮನ್ನ ತಾವು ನೋಡಿಕೊಳ್ಳಿ. ನಾನು ಎಲ್ಲಿಯವರೆಗೆ ತಂದೆಯನ್ನ ನೆನಪು ಮಾಡುತ್ತೇನೆ? ಯಾರದಾದರೂ ನಾಮ ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆಯೇ? ನಮ್ಮ ಆತ್ಮನ ವೃತ್ತಿಯು ಎಲ್ಲೆಲ್ಲಿಗೆ ಹೋಗುತ್ತದೆ? ಆತ್ಮವು ಸ್ವಯಂ ತಿಳಿದುಕೊಳ್ಳುತ್ತದೆ. ತಮ್ಮನ್ನ ಆತ್ಮನೆಂದು ತಿಳಿದುಕೊಳ್ಳಬೇಕು. ನಮ್ಮ ವೃತ್ತಿ ಒಬ್ಬ ಶಿವ ತಂದೆಯ ಕಡೆಯೇ ಹೋಗುತ್ತದೆಯೇ ಅಥವಾ ಯಾವುದಾದರೂ ನಾಮರೂಪದ ಕಡೆಗೆ ಹೋಗುತ್ತದೆಯೇ? ಎಷ್ಟು ಸಾಧ್ಯವೋ ಅಷ್ಟು ತಂದೆಯನ್ನ ನೆನಪು ಮಾಡಬೇಕು ಹಾಗೂ ಎಲ್ಲವನ್ನ ಮರೆಯುತ್ತಾ ಹೋಗಬೇಕು. ನಮ್ಮ ಮನಸ್ಸನ್ನ ನಾವೇ ಕೇಳಿಕೊಳ್ಳಬೇಕು. ನಮ್ಮ ಮನಸ್ಸು ಬೇರೆ ಎಲ್ಲಿಯೂ ಅಲೆದಾಡುವುದಿಲ್ಲವೇ? ಒಮ್ಮೊಮ್ಮೆ ವ್ಯಾಪಾರ ವ್ಯವಹಾರದಲ್ಲಿ ಮಿತ್ರ ಸಂಬಂಧಿ ಮುಂತಾದವರ ಕಡೆ ಹೋಗುವುದಿಲ್ಲವೇ? ಅಂತರ್ಮುಖಿಗಳಾಗಿ ಪರಿಶೀಲಿಸಿಕೊಳ್ಳಬೇಕು. ಇಲ್ಲಿಗೆ ಬಂದು ಕುಳಿತುಕೊಂಡಾಗ ತಮ್ಮ ಮೇಲೆ ತಾವೇ ಗಮನವಿಡಬೇಕು. ಇಲ್ಲಿ ಯಾರಾದರೂ ಸನ್ಮುಖದಲ್ಲಿ ಯೋಗದಲ್ಲಿ ಕುಳಿತಿರುತ್ತಾರೆ, ಅವರು ಶಿವ ತಂದೆಯನ್ನ ನೆನಪು ಮಾಡುತ್ತಿರಬಹುದು. ತನ್ನ ಮಕ್ಕಳು ಮರೆಯನ್ನ ನೆನಪು ಮಾಡುತ್ತಾರೆಂದು ತಿಳಿಯಬಾರದು. ಶಿವ ತಂದೆಯನ್ನ ನೆನಪು ಮಾಡಬೇಕು. ಇಲ್ಲಿ ಕುಳಿತಿರುವುದೇ ಶಿವ ತಂದೆಯ ನೆನಪಿನಲ್ಲಿ. ನಂತರ ಕಣ್ಣು ತೆರೆದು ಕುಳಿತುಕೊಳ್ಳಲಿ.
ಅಥವಾ ಕಣ್ಣನ್ನ ಮುಚ್ಚಿ ಕುಳಿತುಕೊಳ್ಳಲಿ. ಇದಂತೂ ಬುದ್ಧಿಯಿಂದ ತಿಳಿದುಕೊಳ್ಳುವ ಮಾತಾಗಿದೆ. ನಮ್ಮ ಮನಸ್ಸನ್ನ ನಾವೇ ಕೇಳಿಕೊಳ್ಳಬೇಕು. ನಾವು ಒಬ್ಬರನ್ನೇ ನೆನಪು ಮಾಡಬೇಕು. ಇಲ್ಲಿ ಕುಳಿತುಕೊಳ್ಳುವವರು ಸಹ ಶಿವ ತಂದೆಯ ನೆನಪಿನಲ್ಲಿಯೇ ಇರಬಹುದು. ನಿಮ್ಮನ್ನ ನೋಡುವುದಿಲ್ಲ, ಏಕೆಂದರೆ ಅವರಿಗೂ ಸಹ ಯಾರ ಸ್ಥಿತಿಯ ಬಗ್ಗೆಯೂ ತಿಳಿದಿರುವುದಿಲ್ಲ. ಪ್ರತಿಯೊಬ್ಬರ ಸಮಾಚಾರವೂ ತಂದೆಯ ಬಳಿ ಬರುತ್ತದೆ. ತಂದೆಯು ಯಾವ ಯಾವ ಮಕ್ಕಳು ಚೆನ್ನಾಗಿದ್ದಾರೆ, ಲೈನ್ ಸ್ಪಷ್ಟವಾಗಿರುತ್ತದೆ ಎಂದು ತಿಳಿದುಕೊಂಡಿರುತ್ತಾರೆ. ಕೆಲವರ ಬುದ್ಧಿಯು ಬೇರೆಲ್ಲಿಗೂ ಹೋಗುವುದಿಲ್ಲ. ಕೆಲವರ ಬುದ್ಧಿಯೋಗವು ಬೇರೆ ಕಡೆಗೆ ಹೋಗುತ್ತದೆ. ನಂತರ ಮುರುಳಿಯನ್ನ ಕೇಳುವ ಸಂದರ್ಭದಲ್ಲಿ ಪರಿವರ್ತನೆಯಾಗುತ್ತಾರೆ. ಆಗ ಇದು ನಮ್ಮ ತಪ್ಪೆಂದು ಅವರಿಗೆ ಅನುಭವವಾಗುತ್ತದೆ. ಹೌದು, ನಮ್ಮ ದೃಷ್ಟಿ ವೃತ್ತಿ ಸರಿಯಾಗಿರಲಿಲ್ಲ. ಇದನ್ನ ಸರಿಪಡಿಸಿಕೊಳ್ಳಬೇಕೆಂದರೆ ಅಪವಿತ್ರತೆಯ ವೃತ್ತಿಯನ್ನ ಬಿಟ್ಟು ಬಿಡಬೇಕು. ತಂದೆಯು ತಿಳಿಸುತ್ತಾರೆ, ಸಹೋದರ ಸಹೋದರನಿಗೆ ತಿಳಿಸಲು ಆಗುವುದಿಲ್ಲವೇ? ತಂದೆಯು ನೋಡುತ್ತಾರೆ ಇವರ ದೃಷ್ಟಿ ವೃತ್ತಿ ಹೇಗಿದೆ. ತಂದೆಗೆ ಮಾತ್ರ ತಮ್ಮ ಸ್ಥಿತಿಗತಿಗಳನ್ನ ತಿಳಿಸುತ್ತಾರೆ. ಶಿವ ತಂದೆಗೆ ತಿಳಿಸಿದರೆ ಬ್ರಹ್ಮ ತಂದೆಯೂ ತಿಳಿದುಕೊಳ್ಳುತ್ತಾರೆ. ಪ್ರತಿಯೊಬ್ಬರು ಹೇಳುವುದರಿಂದ ನೋಡುವುದರಿಂದ ತಿಳಿದುಕೊಳ್ಳಬಹುದು. ಹೇಳದ ಹೊರತು ಇವರು ಏನನ್ನ ಮಾಡುತ್ತಾರೆಂದು ಅವರಿಗೆ ಹೇಗೆ ತಿಳಿಯುತ್ತದೆ? ಅವರ ನಡತೆಯಿಂದ ಸೇವೆಯಿಂದ ಇವರಿಗೆ ಬಹಳ ದೇಹಾಭಿಮಾನವಿರುತ್ತದೆ, ಇವರಿಗೆ ಕಡಿಮೆ ಇರುತ್ತದೆ. ಇವರ ನಡತೆ ಸರಿಯಿಲ್ಲವೆಂದು ತಿಳಿಯಬಹುದು. ಯಾರದಾದರೂ ನಾಮರೂಪದಲ್ಲಿ ಸಿಕ್ಕಿಕೊಂಡಿರುತ್ತಾರೆ. ತಂದೆಯು ಕೇಳುತ್ತಾರೆ, ಯಾರ ಕಡೆಯಾದರೂ ಬುದ್ಧಿಯು ಹೋಗುತ್ತದೆಯೇ ಎಂದು. ಕೆಲವರು ಸತ್ಯವನ್ನ ಹೇಳುತ್ತಾರೆ, ಕೆಲವರು ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೂ ಸಹ ಸತ್ಯವನ್ನ ಹೇಳುವುದಿಲ್ಲ. ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತಿರುತ್ತಾರೆ. ತಂದೆಗೆ ಹೇಳುವುದರಿಂದ ಅವರಿಂದ ಕ್ಷಮೆ ಸಿಗುತ್ತದೆ. ಅವರು ಭವಿಷ್ಯಕ್ಕಾಗಿ ಎಚ್ಚರಿಕೆ ವಹಿಸಬಹುದು. ಬಹಳಷ್ಟು ಮಕ್ಕಳು ತಮ್ಮ ವೃತ್ತಿಯನ್ನ ಸತ್ಯವಾಗಿರುವುದನ್ನ ಹೇಳುವುದಿಲ್ಲ, ನಾಚಿಕೆ ಪಡುತ್ತಾರೆ. ಹೇಗೆ ಯಾರಾದರೂ ಉಲ್ಟಾ ಕೆಲಸ ಮಾಡಿದಾಗ ಸರ್ಜನ್ಗೆ ಹೇಳುವುದಿಲ್ಲ. ಅದನ್ನು ಬಚ್ಚಿಟ್ಟುಕೊಳ್ಳುವುದರಿಂದ ಕಾಯಿಲೆಯು ಇನ್ನೂ ವೃದ್ಧಿಯಾಗುತ್ತಿರುತ್ತದೆ. ಇಲ್ಲಿಯೂ ಸಹ ಅದೇ ರೀತಿ ಇದ್ದಾರೆ. ತಂದೆಗೆ ಹೇಳುವುದರಿಂದ ಹಗೂರವಾಗಿ ಬಿಡುತ್ತಾರೆ, ಇಲ್ಲವೆಂದರೆ ಆಂತರ್ಯದಲ್ಲಿ ಭಾರದಿಂದಿರುತ್ತಾರೆ. ತಂದೆಗೆ ಹೇಳುವುದರಿಂದ ನಂತರ ಅದ ಅದೇ ತಪ್ಪನ್ನ ಮಾಡುವುದಿರುವುದಿಲ್ಲ. ಭವಿಷ್ಯದಲ್ಲಿ ಎಚ್ಚರದಿಂದಿರುತ್ತಾರೆ. ಒಂದು ವೇಳೆ ಹೇಳದಿದ್ದರೆ ಅದು ವೃದ್ಧಿ ಆಗುತ್ತಿರುತ್ತದೆ. ತಂದೆಯು ತಿಳಿದಿದ್ದಾರೆ, ಇವರು ಒಳ್ಳೆಯ ಸೇವಾಧಾರಿಗಳಾಗಿದ್ದಾರೆ. ಇವರ ಕರ್ತವ್ಯವು ಹೇಗಿರುತ್ತದೆ, ಸೇವೆಯಲ್ಲಿ ಹೇಗಿರುತ್ತಾರೆ, ಯಾರೊಂದಿಗೂ ಸಿಕ್ಕಿಕೊಂಡಿಲ್ಲವೇ? ಪ್ರತಿಯೊಬ್ಬರ ಜನ್ಮಪತ್ರಿಯನ್ನ ನೋಡಿ ಅವರನ್ನ ಪ್ರೀತಿ ಮಾಡುತ್ತಾರೆ. ಕೆಲವರಂತೂ ಬಹಳ ಒಳ್ಳೆಯ ಸೇವೆಯನ್ನ ಮಾಡುತ್ತಿರುತ್ತಾರೆ. ಎಂದಿಗೂ ಅವರ ಬುದ್ಧಿಯೋಗ ಬೇರೆ ಕಡೆ ಹೋಗುವುದಿಲ್ಲ. ಮೊದಲು ಹೋಗುತ್ತಿರಬಹುದು, ಆದರೆ ಈಗ ಎಚ್ಚರದಿಂದಿರುತ್ತಾರೆ.
ತಂದೆಗೆ ತಿಳಿಸುತ್ತಾರೆ, ನಾನು ಈಗ ಎಚ್ಚರಿಕೆಯಿಂದ ಇದ್ದೇನೆ. ಮೊದಲು ಬಹಳ ತಪ್ಪು ಮಾಡುತ್ತಿದ್ದೆನು. ದೇಹಾಭಿಮಾನದಲ್ಲಿ ಬರುವುದರಿಂದ ತಪ್ಪುಗಳು ಆಗುತ್ತಿತ್ತು ಎಂದು ತಿಳಿದುಕೊಳ್ಳುತ್ತಾರೆ. ಮತ್ತೆ ಪದವಿಯೂ ಭ್ರಷ್ಟವಾಗಿ ಬಿಡುತ್ತದೆ. ಒಂದು ವೇಳೆ ಯಾರಿಗೂ ತಿಳಿಯದೆ ಮಾಡಬಹುದು, ಆದರೆ ಪದವಿಯಂತೂ ಭ್ರಷ್ಟವಾಗಿ ಬಿಡುತ್ತದೆ. ಇಲ್ಲಿ ಮನಸ್ಸಿನ ಸ್ವಚ್ಛತೆ ಬಹಳ ಮುಖ್ಯವಾಗಿದೆ. ಆಗ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಕೆಲವರನ್ನ ಕುರಿತು ತಿಳಿದುಕೊಳ್ಳಬೇಕಾಗುತ್ತದೆ. ಇವರಿಗೆ ನಾಮರೂಪದ ಕಡೆಗೆ ವೃತ್ತಿ ಇದೆ, ದೇಹಿ ಅಭಿಮಾನಿಯಾಗಿರುವುದಿಲ್ಲ. ಈ ಕಾರಣದಿಂದ ಪದವಿಯು ಕಡಿಮೆಯಾಗುತ್ತಾ ಹೋಗುತ್ತದೆ. ರಾಜನಿಂದ ಹಿಡಿದು ಪ್ರಜೆಯವರೆಗೆ ನಂಬರ್ವಾರ್ ಇರುತ್ತಾರೆ. ಹೀಗೆ ಏಕೆ ಆಗುತ್ತದೆ? ಇದನ್ನು ಸಹ ತಿಳಿದುಕೊಳ್ಳಬೇಕು. ಅವಶ್ಯವಾಗಿ ನಂಬರ್ವಾರ್ ಆಗುತ್ತಾರೆ. ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಹದಿನಾರು ಕಲಾ ಸಂಪೂರ್ಣರಾಗಿದ್ದವರು ಹದಿನಾಲ್ಕು ಕಲೆಯಲ್ಲಿ ಬಂದು ಬಿಡುತ್ತಾರೆ. ಹೀಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತಾ ಅವಶ್ಯವಾಗಿ ಕಲೆಗಳು ಇಳಿಯುತ್ತವೆ. ಹದಿನಾಲ್ಕು ಕಲೆಯಾದರೂ ಒಳ್ಳೆಯದು. ಇನ್ನೂ ವಾಮ ಮಾರ್ಗದಲ್ಲಿ ಇಳಿದು ವಿಕಾರಿಗಳಾಗಿ ಬಿಡುತ್ತಾರೆ. ಆಯಸ್ಸು ಕಡಿಮೆಯಾಗಿ ಬಿಡುತ್ತದೆ. ನಂತರ ರಜೋ ತಮೋಗುಣಿಯಾಗುತ್ತಾ ಹೋಗುತ್ತಾರೆ. ಕಡಿಮೆಯಾಗುತ್ತಾ ಆಗುತ್ತಾ ಹಳಬರಾಗಿ ಬಿಡುತ್ತಾರೆ. ಆತ್ಮವು ಶರೀರದೊಂದಿಗೆ ಹಳೆಯದಾಗಿ ಬಿಡುತ್ತದೆ. ಈ ಎಲ್ಲ ಜ್ಞಾನ ನೀವು ಮಕ್ಕಳಿಗೆ ಇದೆ. ಹೇಗೆ ಹದಿನಾರು ಕಲೆಯಿಂದ ಇಳಿಯುತ್ತಾ ಇಳಿಯುತ್ತಾ ಹೇಗೆ ಮನುಷ್ಯರಾಗಿ ಬಿಡುತ್ತಾರೆ. ದೇವತಾ ಮತವಂತೂ ಇರುವುದಿಲ್ಲ. ತಂದೆಯ ಮತ ಸಿಗುವುದರಿಂದ ಇಪ್ಪತ್ತೊಂದು ಜನ್ಮಗಳ ಮತ ಸಿಗುವ ಅವಶ್ಯಕತೆ ಇರುವುದಿಲ್ಲ. ಈ ಈಶ್ವರೀಯ ಮತವು ನಿಮಗೆ ಇಪ್ಪತ್ತೊಂದು ಜನ್ಮಗಳವರೆಗೆ ನಡೆಯುತ್ತದೆ. ಯಾವಾಗ ರಾವಣನ ರಾಜ್ಯವು ಪ್ರಾರಂಭವಾಗುತ್ತದೆ, ಆಗ ನಿಮಗೆ ರಾವಣನ ಮತವು ಸಿಗುತ್ತದೆ. ಆಗ ವಾಮ ಮಾರ್ಗದಲ್ಲಿ ದೇವತೆಗಳು ಹೋದರೆಂದು ತೋರಿಸುತ್ತಾರೆ. ಬೇರೆ ಧರ್ಮದವರಿಗೆ ಇಂತಹ ಮಾತುಗಳಿರುವುದಿಲ್ಲ. ದೇವತೆಗಳು ಯಾವಾಗ ವಾಮ ಮಾರ್ಗದಲ್ಲಿ ಹೋಗುತ್ತಾರೆ, ಆಗ ಅನ್ಯ ಧರ್ಮದವರು ಬರುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈಗ ನೀವು ಮನೆಗೆ ಹಿಂತಿರುಗಬೇಕು. ಇದು ಹಳೆಯ ಪ್ರಪಂಚವಾಗಿದೆ. ಹಳೆಯ ಪ್ರಪಂಚವನ್ನ ಹೊಸದನ್ನಾಗಿ ಮಾಡುವ ನಾಟಕದಲ್ಲಿ ಇದು ನನ್ನ ಪಾತ್ರವಾಗಿದೆ. ಇದನ್ನ ನೀವು ತಿಳಿದುಕೊಂಡಿದ್ದೀರಿ. ಪ್ರಪಂಚದ ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ. ನೀವು ಇಷ್ಟೊಂದು ತಿಳಿಸಿಕೊಟ್ಟರೂ ಕೆಲವರು ಆಸಕ್ತಿ ತೋರಿಸುತ್ತಾರೆ, ಇನ್ನು ಕೆಲವರು ತಮ್ಮದೇ ಮತವನ್ನ ಕೊಡುತ್ತಾರೆ. ಈ ಲಕ್ಷ್ಮೀನಾರಾಯಣರಿದ್ದಾಗ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು. ಪವಿತ್ರತೆಯೇ ಮುಖ್ಯ ಮಾತಾಗಿದೆ. ಸತ್ಯಯುಗದಲ್ಲಿ ದೇವತೆಗಳು ಪವಿತ್ರರಾಗಿದ್ದರೆಂದು ಮನುಷ್ಯರಿಗೆ ತಿಳಿದಿಲ್ಲ. ಅವರು ದೇವತೆಗಳಿಗೂ ಮಕ್ಕಳು ಜನ್ಮ ಪಡೆಯುತ್ತಾರೆ ಎಂದು ತಿಳಿಯುತ್ತಾರೆ. ಆದರೆ ಅಲ್ಲಿ ಯೋಗ ಬಲದಿಂದ ಹೇಗೆ ಜನ್ಮವಾಗುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಹೇಳುತ್ತಾರೆ, ಇಡೀ ಜೀವನವೆಲ್ಲ ಪವಿತ್ರವಾಗಿದ್ದರೆ ಮತ್ತೆ ಮಕ್ಕಳ ಜನ್ಮ ಹೇಗಾಗುತ್ತದೆ ಎಂದು.
ಆಗ ಅವರಿಗೆ ತಿಳಿಸಬೇಕು, ಈ ಜನ್ಮವು ಪವಿತ್ರವಾಗಿರುವುದರಿಂದ, ಅಂದರೆ ಈ ಸಂಗಮಯುಗದ ಒಂದು ಜನ್ಮ ಪವಿತ್ರವಾಗಿರುವುದರಿಂದ ಮತ್ತೆ ಇಪ್ಪತ್ತೊಂದು ಜನ್ಮಗಳು ಪವಿತ್ರರಾಗಿರುತ್ತೀರಿ. ಅರ್ಥಾತ್ ಶ್ರೀಮತದಂತೆ ನಾವು ನಿರ್ವಿಕಾರಿ ಪ್ರಪಂಚವನ್ನ ಸ್ಥಾಪನೆ ಮಾಡುತ್ತಿದ್ದೇವೆ. ಇದು ತಂದೆಯ ಶ್ರೀಮತವಾಗಿದೆ. ಗಾಯನವೂ ಇದೆ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರು, ಆದರೆ ಯಾವುದೇ ಕಲಹ ಖರ್ಚು ಆಗಲಿಲ್ಲ ಎಂದು. ಈಗ ಎಲ್ಲರೂ ಮನುಷ್ಯರಾಗಿದ್ದಾರೆ, ಮತ್ತೆ ಅವರೇ ದೇವತೆಗಳಾಗುತ್ತಾರೆ. ಈಗ ನಾವು ಶ್ರೀಮತದಂತೆ ದೈವಿ ಸರ್ಕಾರವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಇದರಲ್ಲಿ ಪವಿತ್ರತೆ ಬಹಳ ಮುಖ್ಯವಾಗಿದೆ. ಆತ್ಮವೇ ಪವಿತ್ರವಾಗಬೇಕು. ಆತ್ಮವೇ ಕಲ್ಲು ಬುದ್ಧಿಯಾಗಿದೆ. ಹೀಗೆ ಒಮ್ಮೆಯೇ ಸ್ಪಷ್ಟ ಮಾಡಿ ತಿಳಿಸಬೇಕು. ತಂದೆ ಸತ್ಯಯುಗಿ ದೈವಿ ಸರ್ಕಾರವನ್ನು ಸ್ಥಾಪನೆ ಮಾಡಿದ್ದರು. ಅದನ್ನು ವೈಕುಂಠವೆಂದು ಹೇಳಲಾಗುತ್ತದೆ. ಮನುಷ್ಯರನ್ನ ದೇವತೆಗಳನ್ನಾಗಿ ತಂದೆಯೇ ಮಾಡಿದ್ದರು. ಮನುಷ್ಯರು ಪತೀತರಾಗಿದ್ದರು. ಅವರನ್ನ ಪತೀತರಿಂದ ಪಾವನರನ್ನಾಗಿ ಹೇಗೆ ಮಾಡಿದರು? ತಂದೆಯು ಮಕ್ಕಳಿಗೆ ತಿಳಿಸಿದ್ದರು, ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಿ. ನೀವು ಈ ಮಾತುಗಳನ್ನು ಯಾರಿಗಾದರೂ ತಿಳಿಸಿದರೆ ಆಂತರ್ಯಕ್ಕೆ ನಾಟುತ್ತದೆ. ಈಗ ನಾವು ಪತಿತರಿಂದ ಪಾವನರಾಗಬೇಕು. ಅವಶ್ಯವಾಗಿ ತಂದೆಯನ್ನ ನೆನಪು ಮಾಡಬೇಕು. ಅನ್ಯ ಸಂಘವನ್ನು ಬಿಟ್ಟು ಒಬ್ಬನ ಸಂಘದಲ್ಲಿ ಬುದ್ಧಿಯನ್ನ ಜೋಡಿಸಬೇಕು. ಆಗ ಮನುಷ್ಯರಿಂದ ದೇವತೆಗಳಾಗಬಹುದು ಎಂದು ತಿಳಿಸಬಹುದು. ನೀವು ಏನನ್ನ ತಿಳಿಸಿಕೊಟ್ಟಿದ್ದೀರಿ ಅದು ನಾಟಕದ ಅನುಸಾರ ಸಂಪೂರ್ಣ ಸರಿಯಾಗಿತ್ತು. ಇದನ್ನ ತಿಳಿದುಕೊಳ್ಳುತ್ತಾರೆ ಮತ್ತೆ ದಿನ ಪ್ರತಿದಿನ ತಿಳಿಸಲು ಹೊಸ ಅಂಶಗಳು ಸಿಗುತ್ತದೆ. ನಾವು ಪತಿತರಿಂದ ಪಾವನರು ಹೇಗಾದೆವು ಎಂಬುದೇ ಮುಖ್ಯ ಮಾತಾಗಿದೆ. ತಂದೆಯು ತಿಳಿಸುತ್ತಾರೆ, ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ. ಈ ಪುರುಷೋತ್ತಮ ಸಂಗಮ ಯುಗವನ್ನು ನೀವು ಮಕ್ಕಳು ಮಾತ್ರ ತಿಳಿದಿದ್ದೀರಿ. ಈಗ ನಾವು ಪ್ರಜಾಪಿತ ಬ್ರಹ್ಮನ ಸಂತಾನರು ಬ್ರಾಹ್ಮಣರಾಗಿದ್ದೇವೆ. ತಂದೆಯು ನಮಗೆ ಓದಿಸುತ್ತಾರೆ. ಬ್ರಾಹ್ಮಣರಾಗದ ವಿನಃ ನಾವು ಹೇಗೆ ದೇವತೆಗಳಾಗುತ್ತೇವೆ? ಈ ಬ್ರಹ್ಮರವರು ಸಹ ಸಂಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ. ನಂತರ ಅವರೇ ಮೊದಲನೇ ನಂಬರ್ನಲ್ಲಿ ಜನ್ಮ ಪಡೆಯಬೇಕಾಗುತ್ತದೆ. ತಂದೆಯು ಬಂದು ಪ್ರವೇಶ ಮಾಡುತ್ತಾರೆ. ತಮ್ಮನ್ನ ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಇದೊಂದೇ ಮೂಲ ಮಾತಾಗಿದೆ. ದೇಹಾಭಿಮಾನದಲ್ಲಿ ಬರುವ ಕಾರಣ ಒಂದಲ್ಲ ಒಂದು ಕಡೆ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಎಲ್ಲರೂ ಆತ್ಮ ಅಭಿಮಾನಿಯಾಗಿರಲು ಸಾಧ್ಯವಿಲ್ಲ.
ನಾವು ಎಲ್ಲಿಯಾದರೂ ದೇಹಾಭಿಮಾನದಲ್ಲಿ ಬರುವುದಿಲ್ಲವೇ ಎಂದು ತಮ್ಮನ್ನು ತಾವು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಕೊಳ್ಳಬೇಕು. ನಮ್ಮಿಂದ ಯಾವುದೇ ವಿಕರ್ಮವಾಗುವುದಿಲ್ಲವೇ? ನಿಯಮಕ್ಕೆ ವಿರುದ್ಧವಾದ ಚಲನವಲನಗಳಿಲ್ಲವೇ? ಬಹಳ ಮಂದಿಯಿಂದ ಈ ರೀತಿ ಆಗುತ್ತಿರುತ್ತದೆ. ಅವರು ಅಂತ್ಯದಲ್ಲಿ ಬಹಳ ಶಿಕ್ಷೆಗೆ ಗುರಿಯಾಗುತ್ತಾರೆ. ಭಲೆ ಕರ್ಮಾತೀತ ಸ್ಥಿತಿಯನ್ನು ತಲುಪಿಲ್ಲ. ಕರ್ಮಾತೀತ ಸ್ಥಿತಿ ಉಳ್ಳವರು ಎಲ್ಲ ದುಃಖಗಳಿಂದ ದೂರವಾಗಿ ಬಿಡುತ್ತಾರೆ, ಎಲ್ಲ ಶಿಕ್ಷೆಗಳಿಂದ ದೂರವಾಗಿ ಬಿಡುತ್ತಾರೆ. ಯೋಚಿಸಲಾಗುತ್ತದೆ, ನಂಬರ್ ವಾರ್ ರಾಜರೂ ಆಗುತ್ತಾರೆ. ಅಗತ್ಯವಾಗಿ ಕೆಲವರದು ಕಡಿಮೆ ಪುರುಷಾರ್ಥವಿರಬೇಕು. ಆ ಕಾರಣದಿಂದ ಶಿಕ್ಷೆಗೆ ಗುರಿಯಾಗುತ್ತಾರೆ. ಆತ್ಮವೇ ಗರ್ಭ ಜೈಲಿನಲ್ಲಿ ಶಿಕ್ಷೆಯನ್ನು ಭೋಗಿಸುತ್ತದೆ. ಆತ್ಮವು ಗರ್ಭದಲ್ಲಿದ್ದಾಗ ನಮ್ಮನ್ನು ಮುಕ್ತ ಮಾಡಿ ನಾವು ಪಾಪ ಮಾಡುವುದಿಲ್ಲವೆಂದು ಹೇಳುತ್ತದೆ. ಆತ್ಮವೇ ಶಿಕ್ಷೆ ಭೋಗಿಸುತ್ತದೆ. ಆತ್ಮವೇ ಕರ್ಮ ವಿಕರ್ಮ ಮಾಡುತ್ತದೆ. ಈ ಶರೀರವು ಯಾವ ಕೆಲಸಕ್ಕೂ ಬರುವುದಿಲ್ಲ. ಮುಖ್ಯ ಮಾತು ತಮ್ಮನ್ನ ಆತ್ಮನೆಂದು ತಿಳಿಯಬೇಕು. ತಿಳಿದುಕೊಳ್ಳುವವರು ಆತ್ಮವೇ ಎಲ್ಲವನ್ನ ಮಾಡುತ್ತದೆ ಎಂದು ತಿಳಿದುಕೊಳ್ಳಬೇಕು. ಈಗ ನೀವೆಲ್ಲ ಆತ್ಮಗಳು ಮನೆಗೆ ಹಿಂತಿರುಗಬೇಕು. ಆಗಲೇ ಈ ಜ್ಞಾನವು ಸಿಗುತ್ತದೆ. ಮತ್ತೆಂದಿಗೂ ಈ ಜ್ಞಾನವು ಸಿಗುವುದಿಲ್ಲ. ಆತ್ಮ ಅಭಿಮಾನಿಗಳು ಎಲ್ಲರನ್ನ ಸಹೋದರ ಸಹೋದರನೆಂದು ನೋಡುತ್ತಾರೆ. ಇಲ್ಲಿ ಶರೀರದ ಮಾತಿಲ್ಲ. ಆತ್ಮವಾದ ನಂತರ ಶರೀರದ ಜೊತೆ ಸೆಳೆತವಿರುವುದಿಲ್ಲ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಇದು ಶ್ರೇಷ್ಠ ಸ್ಥಿತಿಯಾಗಿದೆ. ಸಹೋದರ ಸಹೋದರಿ ಎಂದು ತಿಳಿಯುವುದರಿಂದಲೂ ಬಹಳ ಡಿಸ್ಸರ್ವಿಸ್ ಆಗುತ್ತದೆ. ಆತ್ಮಾಭಿಮಾನಿ ಭವ, ಇದರಲ್ಲಿಯೇ ಕಷ್ಟವಿದೆ. ವಿದ್ಯಾಭ್ಯಾಸದಲ್ಲಿಯೂ ಸಹ ಸಬ್ಜೆಕ್ಟ್ಸ್ ಇರುತ್ತದೆ. ಇಂತಹ ಸಬ್ಜೆಕ್ಟ್ನಲ್ಲಿ ನಾವು ಅನುತ್ತೀರ್ಣರಾಗುತ್ತೇವೆ ಎಂದು ತಿಳಿಯುತ್ತಾರೆ. ಒಂದು ಸಬ್ಜೆಕ್ಟ್ನಲ್ಲಿ ಅನುತ್ತೀರ್ಣರಾದ ಕಾರಣ ಉಳಿದ ಎಲ್ಲ ಸಬ್ಜೆಕ್ಟ್ನಲ್ಲಿ ಬಲಹೀನರಾಗಿರುತ್ತಾರೆ. ಈಗ ನಿಮ್ಮ ಆತ್ಮವು ಬುದ್ಧಿಯೋಗ ಬಲದಿಂದ ಚಿನ್ನದ ಪಾತ್ರೆಯ ಸಮಾನವಾಗುತ್ತಿದೆ. ಯೋಗವಿಲ್ಲದಿದ್ದರೆ ಜ್ಞಾನವು ಕಡಿಮೆ, ಶಕ್ತಿಯೂ ಇರುವುದಿಲ್ಲ. ಯೋಗವಿಲ್ಲದಿದ್ದರೆ ಜ್ಞಾನವೂ ಕಡಿಮೆ, ಶಕ್ತಿಯೂ ಇರುವುದಿಲ್ಲ. ಯೋಗದ ಹರಿತವಿರುವುದಿಲ್ಲ. ಇದು ನಾಟಕದಲ್ಲಿ ನೋಂದಾವಣೆಯಾಗಿ ಬಿಟ್ಟಿದೆ. ತಂದೆಯು ಮಕ್ಕಳ ಸ್ಥಿತಿಯನ್ನು ವೃದ್ಧಿ ಮಾಡಿಕೊಳ್ಳಲು ತಿಳಿಸುತ್ತಾರೆ. ತಮ್ಮನ್ನ ತಾವು ನೋಡಿಕೊಳ್ಳಬೇಕು. ನಾವು ಆತ್ಮ ಇಡೀ ದಿನದಲ್ಲಿ ನಿಯಮಕ್ಕೆ ವಿರುದ್ಧವಾದ ಕಾರ್ಯವನ್ನ ಮಾಡುವುದಿಲ್ಲವೇ? ಯಾವುದಾದರೂ ಇಂತಹ ಅಭ್ಯಾಸಗಳಿದ್ದರೆ ಬಿಟ್ಟು ಬಿಡಬೇಕು. ಆದರೆ ಮಾಯೆಯು ನಂತರವೂ ಎರಡು ಮೂರನೇ ದಿನಗಳಲ್ಲಿ ತಪ್ಪು ಮಾಡಿಸಿಬಿಡುತ್ತದೆ.
ಹೀಗೆ ಸೂಕ್ಷ್ಮ ಮಾತುಗಳು ನಡೆಯುತ್ತಿರುತ್ತವೆ. ಇದು ಗುಪ್ತ ಜ್ಞಾನವಾಗಿದೆ. ಮನುಷ್ಯರಿಗೇನು ಗೊತ್ತು? ನಾವು ನಮ್ಮ ಖರ್ಚಿನಿಂದ ನಮಗಾಗಿ ಎಲ್ಲವನ್ನ ಮಾಡುತ್ತೇವೆಂದು ನೀವು ತಿಳಿಯುತ್ತೀರಿ. ಅನ್ಯರ ಖರ್ಚಿನಿಂದ ಹೇಗೆ ಮಾಡುತ್ತೀರಿ? ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಬೇಡುವುದಕ್ಕಿಂತ ಸಾಯುವುದು ಲೇಸು. ಸಹಜವಾಗಿ ಸಿಗುವುದು ಹಾಲಿನ ಸಮಾನ, ಬೇಡಿ ತೆಗೆದುಕೊಳ್ಳುವುದು ನೀರಿನ ಸಮಾನ. ಬೇಡಿ ಯಾರಿಂದಲಾದರೂ ಪಡೆಯುತ್ತೀರಿ ಅಂದರೆ ಅವರು ಬಲವಂತದಿಂದ ದುಃಖಿಗಳಾಗಿ ಕೊಡುತ್ತಾರೆಂದರೆ ಅದು ನೀರಿನ ಸಮಾನ. ಇನ್ನು ಅವರಿಂದ ಬಲವಂತವಾಗಿಯೇ ಪಡೆಯುತ್ತೀರೆಂದರೆ ರಕ್ತ ಹೀರಿದ ಸಮಾನ. ಕೆಲವರು ಬಹಳ ತೊಂದರೆ ಕೊಡುತ್ತಾರೆ, ಸಾಲ ಮಾಡಿಸುತ್ತಾರೆ, ಅದು ರಕ್ತದ ಸಮಾನವಾಗಿ ಬಿಡುತ್ತದೆ. ಇಲ್ಲಿ ಸಾಲ ಪಡೆಯುವ ಅವಶ್ಯಕತೆ ಇಲ್ಲ. ದಾನ ಕೊಟ್ಟು ಪುನಃ ಮರಳಿ ಪಡೆಯುತ್ತೀರೆಂದರೆ ಅದಕ್ಕೆ ಹರಿಶ್ಚಂದ್ರನ ಉದಾಹರಣೆ ಇದೆ. ಆ ರೀತಿಯೂ ಮಾಡಬಾರದು. ಆದ್ದರಿಂದ ನೀವು ಮೊದಲೇ ಪಾಲನ್ನ ತೆಗೆದುಬಿಡಿ, ಅದು ಸಮಯದಲ್ಲಿ ಉಪಯೋಗಕ್ಕೆ ಬರಲಿ. ಮಕ್ಕಳಂತೂ ಅಂತ್ಯದಲ್ಲಿ ತಂದೆಯ ನೆನಪು ಮಾಡುತ್ತಾರೆ ಮತ್ತು ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾರೆ. ಹಾಗೆ ಈ ದೇಹದಿಂದ ಆತ್ಮ ಹೋಗುವಂತಹ ಪುರುಷಾರ್ಥ ಮಾಡಬೇಕು. ಆಗ ಚಕ್ರವರ್ತಿ ರಾಜರಾಗುತ್ತೀರಿ. ಹಾಗಲ್ಲ, ಕೊನೆಯಲ್ಲಿ ನೆನಪು ಮಾಡುತ್ತೇವೆ, ಆ ಸಮಯದಲ್ಲಿ ಅಂತಹ ಸ್ಥಿತಿಯಾಗುತ್ತದೆ. ಇಲ್ಲಿ ಈಗಿನಿಂದಲೇ ಅಂದರೆ ಬಹಳ ಕಾಲದ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಆ ಅವಸ್ಥೆಯು ಅಂತ್ಯದವರೆಗೆ ಸರಿ ಮಾಡಿಕೊಳ್ಳಬೇಕಾಗುತ್ತದೆ. ಕೊನೆಯಲ್ಲಿ ನೆನಪು ಮಾಡುತ್ತಾ ಮಾಡುತ್ತಾ ಆ ಸ್ಥಿತಿಯನ್ನು ಅಂತ್ಯದವರೆಗೆ ತಯಾರು ಮಾಡಿಕೊಳ್ಳಬೇಕು. ಕೊನೆಯಲ್ಲಿ ವೃತ್ತಿಯು ಬೇರೆ ಕಡೆ ಹೋಗುವಂತೆ ಆಗಬಾರದು. ನೆನಪಿನಿಂದ ಮಾತ್ರ ಪಾಪನಾಶವಾಗುತ್ತದೆ. ನೀವು ಮಕ್ಕಳಿಗೆ ತಿಳಿದಿದೆ, ಪವಿತ್ರತೆಯ ಮಾತಿನಲ್ಲಿಯೇ ಶ್ರಮವಿದೆ, ವಿದ್ಯೆಯಲ್ಲಿ ಅಷ್ಟೊಂದು ಶ್ರಮವಿಲ್ಲ. ಈ ಮಾತಿನಲ್ಲಿ ಮಕ್ಕಳಿಗೆ ಬಹಳ ಗಮನವಿರಬೇಕು. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಪ್ರತಿನಿತ್ಯ ನಿಮ್ಮನ್ನು ನೀವು ನೋಡಿಕೊಳ್ಳಿ. ನಾವು ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕಾರ್ಯವನ್ನ ಮಾಡಲಿಲ್ಲವೇ? ಯಾರದೇ ನಾಮ ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿಲ್ಲವೇ? ಯಾರನ್ನೇ ನೋಡಿದಾಗ ಆಕರ್ಷಣೆ ಆಗುವುದಿಲ್ಲವೇ? ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕಾರ್ಯವನ್ನ ಮಾಡುವುದಿಲ್ಲವೇ? ಈ ಹಳೆಯ ಶರೀರದೊಂದಿಗೆ ಪ್ರೀತಿಯನ್ನ ಸ್ವಲ್ಪವೂ ಇಟ್ಟುಕೊಳ್ಳಬಾರದು. ಇದು ಸಹ ದೇಹಾಭಿಮಾನವಾಗಿ ಬಿಡುತ್ತದೆ. ಅನಾಸಕ್ತರಾಗಿರಬೇಕು. ಸತ್ಯ ಪ್ರೀತಿ ಒಬ್ಬ ತಂದೆಯೊಂದಿಗೆ ಇರಬೇಕು. ಬಾಕಿ ಉಳಿದವರ ಜೊತೆ ಅನಾಸಕ್ತ ಪ್ರೀತಿ ಇರಲಿ. ಬಲೆ ಮಕ್ಕಳಿರಬಹುದು, ಆದರೆ ಯಾರೊಂದಿಗೂ ಆಸಕ್ತಿ ಇರಬಾರದು. ನೀವು ತಿಳಿದುಕೊಂಡಿದ್ದೀರಿ, ಏನೆಲ್ಲ ನೋಡುತ್ತೇವೆ ಇದೆಲ್ಲವೂ ನಾಶವಾಗಿ ಬಿಡುತ್ತದೆ.
ಆಗ ಎಲ್ಲರೊಂದಿಗೆ ಪ್ರೀತಿಯು ಸಮಾಪ್ತಿಯಾಗಿ ಬಿಡುತ್ತದೆ. ಒಬ್ಬ ತಂದೆಯೊಂದಿಗೆ ಪ್ರೀತಿ ಇರಲಿ, ಬಾಕಿ ನಾಮ ಮಾತ್ರ ಅನಾಸಕ್ತ ಪ್ರೀತಿ ಎಲ್ಲರೊಂದಿಗಿರಲಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಮ್ಮ ವೃತ್ತಿಯನ್ನು ಬಹಳ ಶುದ್ಧ ಪವಿತ್ರವನ್ನಾಗಿ ಮಾಡಿಕೊಳ್ಳಬೇಕು. ಕಾಯಿದೆಗೆ ವಿರುದ್ಧವಾದ ಯಾವುದೇ ಉಲ್ಟಾ ಕರ್ಮವನ್ನ ಮಾಡಬಾರದು. ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕು. ಬುದ್ಧಿಯು ಎಲ್ಲಿಯೂ ಸಿಕ್ಕಿ ಹಾಕಿಕೊಂಡಿರಬಾರದು. ಸೆಕೆಂಡ್ ಪಾಯಿಂಟ್, ಸತ್ಯ ಪ್ರೀತಿಯನ್ನ ಒಬ್ಬ ತಂದೆಯಲ್ಲಿಯೇ ಜೋಡಿಸಬೇಕು. ಬಾಕಿ ಎಲ್ಲರಿಂದ ಅನಾಸಕ್ತ ನಾಮ ಮಾತ್ರವೇ ಪ್ರೀತಿ ಇರಲಿ. ಆತ್ಮ ಅಭಿಮಾನಿಯ ಸ್ಥಿತಿಯನ್ನ ಈ ರೀತಿ ಮಾಡಿಕೊಂಡಿರಬೇಕು. ಶರೀರದಲ್ಲಿ ಸೆಳೆತವಿರಬಾರದು. ಇಂದಿನ ವರದಾನ, ಸ್ವರಾಜ್ಯದ ಸಂಸ್ಕಾರಗಳ ಮೂಲಕ ಭವಿಷ್ಯ ರಾಜ್ಯ ಅಧಿಕಾರ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅದೃಷ್ಟಶಾಲಿ ಆತ್ಮಭವ. ವರದಾನದ ವಿಶ್ಲೇಷಣೆ: ಬಹಳ ಕಾಲದ ರಾಜ್ಯ ಅಧಿಕಾರಿಯಾಗುವ ಸಂಸ್ಕಾರ ಬಹಳ ಕಾಲ ಭವಿಷ್ಯ ರಾಜ್ಯ ಅಧಿಕಾರಿಯನ್ನಾಗಿ ಮಾಡುತ್ತದೆ. ಒಂದು ವೇಳೆ ಪದೇ ಪದೇ ವಶೀಭೂತರಾಗುತ್ತೀರಿ, ಅಧಿಕಾರಿಯಾಗುವ ಸಂಸ್ಕಾರ ಇಲ್ಲ ಎಂದಾಗ ರಾಜ್ಯ ಅಧಿಕಾರಿಗಳ ರಾಜ್ಯದಲ್ಲಿರುವಿರಿ, ರಾಜ್ಯ ಭಾಗ್ಯ ಪ್ರಾಪ್ತಿ ಆಗಿರುವುದಿಲ್ಲ. ಆದ್ದರಿಂದ ಜ್ಞಾನದ ದರ್ಪಣದಲ್ಲಿ ನಿಮ್ಮ ಅದೃಷ್ಟದ ಮುಖವನ್ನು ನೋಡಿಕೊಳ್ಳಿ. ಬಹಳ ಸಮಯದ ಅಭ್ಯಾಸದ ಮೂಲಕ ತಮ್ಮ ವಿಶೇಷ ಸಹಯೋಗಿ ಕರ್ಮಚಾರಿ ಅಥವಾ ರಾಜ್ಯ ಕಾರೋಬಾರಿ ಜೊತೆಗಾರರನ್ನ ತಮ್ಮ ಅಧಿಕಾರದಿಂದ ನಡೆಸಿ. ರಾಜ ಆಗಿ ಆಗ ಹೇಳಲಾಗುತ್ತದೆ ಅದೃಷ್ಟಶಾಲಿ ಆತ್ಮ ಎಂದು. ಇಂದಿನ ಸ್ಲೋಗನ್, ಸಕಾಶ ಕೊಡುವಂತಹ ಸೇವೆ ಮಾಡಬೇಕಾದರೆ ಬೇಹದಿನ ವೈರಾಗ್ಯ ವೃತ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಬೇಕು. ಒಳ್ಳೆಯದು. ಓಂ ಶಾಂತಿ.